Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈ ರಾಜ್ಯದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ನಟ ಅಂದರೆ ದರ್ಶನ್. ದರ್ಶನ್ನ ಬಾಳಲ್ಲಿ ಕತ್ತಲೇ ತುಂಬ ಹೋಗಿದೆ. ದರ್ಶನ್ ಈಗ ಕತ್ತಲಲ್ಲಿ ಬೆಳಕಿಲ್ಲದ ದೀಪಾವಳಿಯನ್ನು ಆಚರಿಸುವಂತಾಗಿದೆ. ನಾಲ್ಕು ಕೋಣೆಗಳ ಮಧ್ಯೆ ಅಥವಾ ನಾಲ್ಕು ಗೋಡೆಗಳ ಮಧ್ಯೆ ಜೈಲಿನಲ್ಲಿಯೇ ದರ್ಶನ್ ದೀಪಾವಳಿಯನ್ನು ಆಚರಿಸೋಕ್ಕಾಗೋದಿಲ್ಲ. ದೀಪಾವಳಿ ಹಬ್ಬ ಇದೆ ಅಂತ ನೆನಪಾಗುತ್ತೆ ಅಷ್ಟೇ. ದೀಪಾವಳಿ ಹಬ್ಬದ ದಿನದಂದು ನಾನು ಹಿಂದೆ ಹೆಂಗಿರ್ತಿದ್ದೆ, ಈಗ ಹೆಂಗಿದ್ದೀನಿ ಅಂತ ಹೇಳಿ ಮನಸ್ಸಲ್ಲಿ ನೆನಪು ಮಾಡಿಕೊಂಡು ದುಃಖ ಪಡುವಂಥ ದಿನವಾಗಿರುತ್ತೆ. ಹಾಗೆ ನೋಡಿದ್ರೆ ಕಳೆದ ವರ್ಷ ದೀಪಾವಳಿ ವೇಳೆ ನಟ ದರ್ಶನ್ ರಿಲೀಸ್ ಆಗಿತ್ತು. ದರ್ಶನ್ ರಿಲೀಸ್ ಆಗಿ ಮನೆಯಲ್ಲಿದ್ದರೂ ಕೂಡ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿರಲಿಲ್ಲ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಅವರಿಗೆ ತೀವ್ರತರವಾದ ಬೆನ್ನು ನೋವಿತ್ತು. ಆದರೆ ರೇಣುಕಾಸ್ವಾಮಿ ಕೊಲೆಗೂ ಮುನ್ನ ಅದ್ಧೂರಿಯಾಗಿ ದೀಪಾವಳಿಯನ್ನು ಆಚರಣೆ ಮಾಡಿಕೊಂಡಿದ್ದರು. ಸೊ 2 ವರ್ಷ 2 ದೀಪಾವಳಿಯನ್ನು ದರ್ಶನ್ ಹೀಗೆಯೇ ನೋವಿನಲ್ಲಿ ಬೇಸರದಲ್ಲಿ ಕಳೆಯಬೇಕಾಗಿದೆ. ಕುಟುಂಬದ ಜೊತೆ, ಸ್ನೇಹಿತರ ಜೊತೆ ಅದ್ಧೂರಿ ಸೆಲೆಬ್ರೇಷನ್ ಇರ್ತಾ ಇತ್ತು. ಆದರೆ ಈಗ ಏಕಾಂಗಿಯಾಗಿ ನಾಲ್ಕು ಗೋಡೆಗಳ ಮಧ್ಯೆ ಕುಳಿತುಕೊಳ್ಳಬೇಕಾದಂಥ, ಕತ್ತಲೆಯಲ್ಲಿ ಕುಳಿತುಕೊಳ್ಳಬೇಕಾದಂಥ ಸ್ಥಿತಿ ಇದೆ. ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಇದ್ದಾರೆ. ರೇಣುಕಾಸ್ವಾಮಿಯ ಕೊಲೆ ಕಾರಣಕ್ಕಾಗಿ ನಟ ದರ್ಶನ್ ಮತ್ತೊಮ್ಮೆ ಜೈಲು ಸೇರಿದ್ದಾರೆ. ಈ ಹಿಂದೆ ಕಳೆದ ವರ್ಷ ಅವರಿಗೆ ಜಾಮೀನು ಸಿಕ್ಕಿತ್ತು. ಆ ನಂತರದಲ್ಲಿ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ನಲ್ಲಿ ಅದು ರಿಜೆಕ್ಟ್ ಆದ ಕಾರಣಕ್ಕಾಗಿ ಅವರನ್ನು ಮತ್ತೊಮ್ಮೆ ಪರಪ್ಪನ ಅಗ್ರಹಾರಕ್ಕೆ ಕಳಿಸಲಾಗಿದೆ. ಹೆಚ್ಚುವರಿ ಹಾಸಿಗೆನೂ ಇಲ್ಲ, ದಿಂಬು ಕೂಡ ಇಲ್ಲ. ಅನಿವಾರ್ಯ ಸ್ಥಿತಿಯಲ್ಲಿ ದರ್ಶನ್ ಇದ್ದಾರೆ. ಯಾಕೆಂತ ಹೇಳಿದ್ರೆ ಕನಿಷ್ಠ ಸೌಲಭ್ಯಗಳನ್ನು ದರ್ಶನ್ಗೆ ನೀಡಲಾಗಿದೆ ಅಂತ ಹೇಳಿ ಕಾನೂನು ಪ್ರಾಧಿಕಾರ ಆದೇಶವನ್ನು ಮಾಡಿದೆ ಅಥವಾ ವರದಿಯನ್ನು ಕೊಟ್ಟಿದೆ. ಕಾನೂನು ಪ್ರಾಧಿಕಾರ ಹೇಳಿದೆ ದರ್ಶನ್ ಅವರಿಗೆ ನೀಡಬೇಕಾದಂಥ ಕನಿಷ್ಠ ಸೌಲಭ್ಯಗಳನ್ನು ನೀಡಲಾಗಿದೆ, ಹೆಚ್ಚುವರಿಯಾಗಿ ಕೇಳಲಿಕ್ಕೆ ದರ್ಶನ್ಗೆ ಅವಕಾಶ ಇಲ್ಲ ಅಂತ ಕಾನೂನು ಪ್ರಾಧಿಕಾರ ಹೇಳಿದೆ. ಇದರಿಂದ ನಟ ದರ್ಶನ್ ಬೇಸರಗೊಂಡಿದ್ದಾರಂತೆ, ಮತ್ತಷ್ಟು ನೋವಿನಲ್ಲಿ ಕುಗ್ಗು ಹೋಗಿದ್ದಾರಂತೆ. ಬಿಟ್ಟು ಬಿಡದೆ ಬೆನ್ನು ನೋವು ಕೂಡ ಅವರನ್ನು ವಿಪರೀತವಾಗಿ ಬಾಧಿಸ್ತಾ ಇದೆ. ಕುಟುಂಬಸ್ಥರು ಬಂದರೆ ಸರತಿ ಸಾಲಿನಲ್ಲಿ 2 ಗಂಟೆ ಕಾಯಬೇಕು ದರ್ಶನನ್ನು ನೋಡಲಿಕ್ಕೆ. ಅವರ ಶ್ರೀಮತಿ ಅವರು ಬರ್ತಾರೋ, ಸ್ನೇಹಿತರು ಬರ್ತಾರೋ, ಯಾರೇ ಬಂದರೂ ಕೂಡ 2 ಗಂಟೆಗಳ ಕಾಲ ಕ್ಯೂನಲ್ಲಿ ನಿಲ್ಲಬೇಕು. ಇದರಿಂದ ದರ್ಶನ್ ನೋಡಲು ಬಂದವರಿಗೂ ಕೂಡ ಸಮಸ್ಯೆ. ದರ್ಶನ್ ಒಳಗಿದ್ದು ನಮ್ಮವರು ಬರ್ತಾರೆ, ನಾವು ಅವರನ್ನು ಭೇಟಿ ಆಗ್ತೀವಿ ಅಂತ ಕಾಯುವಂಥ ಸ್ಥಿತಿ ಇದೆಯಲ್ಲ, ದರ್ಶನ್ಗೂ ಕೂಡ ಅದು ಸಂಕಟವನ್ನು ತಂದೊಡ್ತಾ ಇದೆ. ಇದೆಲ್ಲದರ ಮಧ್ಯೆ ಜೈಲಿನಲ್ಲಿ ಕಾಲ ಅಥವಾ ದಿನ ದೂಡುವಂಥ ವ್ಯವಸ್ಥೆ ಇದೆಯಲ್ಲ, ಒಂದೊಂದು ದಿನವೂ ಕೂಡ ಯುಗವಾಗಿ ಮಾರ್ಪಡುತ್ತೆ. ಹೀಗಾಗಿ ದರ್ಶನ್ ಬೇಸತ್ತಿದ್ದಾರೆ, ನೋವಿನಲ್ಲಿದ್ದಾರೆ. ದೀಪಾವಳಿ ಕತ್ತಲಲ್ಲಿ ಮುಳುಗಿದೆ ಅವರ ಪಾಲಿಗೆ.